ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಸಂಚಿಕೆ 212. ಶರ್ವ, ಇವನು ನೋಡಿದ್ರೆ ಅವರಿಗೆಲ್ಲ ಸುಮ್ಮನೆ ಬಿಟ್ಟಿರೋದಿಲ್ಲ ಅಂತ ಕಾಣಿಸುತ್ತೆ ಅಂತ ಹೇಳಿದಾಗ, ಹೌದು ಮಾವ, ಪಕ್ಕದ ವಾರ್ಡ್ನಲ್ಲಿದ್ದಾರೆ ಅಂತ ಹೇಳ್ದ ಶರ್ವ. ಮುಂದೆ ಮಾವ, ಅವರೆಲ್ಲರೂ ಪಕ್ಕದ ವಾರ್ಡ್ನಲ್ಲಿ ಇದ್ದಾರೆ ಅಂತ ಹೇಳ್ದ ಶರ್ವ. ಪಕ್ಕದ ವಾರ್ಡ್ಗೆ ಹೋದ ದುಷ್ಯಂತ್ ಅವರನ್ನೆಲ್ಲ ಒಂದ್ಸರ್ತಿ ನೋಡ್ದ. ಮೂವರು ಹುಡುಗರು ಇದ್ದರು. ಅವರೆಲ್ಲರ ಹೆಸರನ್ನು ಮೊದಲು ಕೇಳ್ದ ದುಷ್ಯಂತ್. ನಂತರ ಅವರ ತಂದೆ ಮತ್ತು ಬಿಸ್ನೆಸ್ ಬಗ್ಗೆ ಕೇಳ್ದವನು ಅವರ ಎದುರುಗಡೆನೇ ಅವರ ತಂದೆಗೆ ಕಾಲ್ ಮಾಡಿ ಮಾತಾಡ್ದ. ಆ ಹುಡುಗರ ತಂದೆ ದುಷ್ಯಂತ್ ರಾಜವಂಶಿ ಹೆಸರನ್ನು ಕೇಳಿದ್ದೇ ಕೈಕಾಲ್ಗಳು ನಡ್ಗೋಕೆ ಶುರುವಾಗಿದ್ವು. ಅವರ ಮಕ್ಕಳು ಮಾಡಿದ ಘನ ಕಾರ್ಯದ ಬಗ್ಗೆ ಹೇಳ್ದೋನು, ನಿಮ್ಮ ಬಿಸ್ನೆಸ್ ಮುಂದೆ ಹೋಗಬೇಕಂತಂದರೆ ಅಥವಾ ನಾನು ಮಧ್ಯೆ ಬರಬಾರ್ದು ಅಂದರೆ ನಿಮ್ಮ ಮಕ್ಕಳು ನನ್ನ ಮಗನ ತಂಟೆಗೆಲ್ಲದೆ ಬೇರೆ ಯಾರ ಬಗ್ಗೆನೂ ಹಗುರವಾಗಿ ಮಾತಾಡಬಾರ್ದು ಅಂತ ವಾರ್ನ್ ಮಾಡ್ದ. ಅವರು ಕೂಡ ಒಪ್ಕೊಂಡ್ರು. ಇಲ್ಲಾಂದರೆ ಅವರ ಜೀವನ ಬೀದಿಗೆ ಬರುತ್ತಲ್ಲ, ಹಾಗಾಗಿ. ನಂತರ ಆಸ್ಪತ್ರೆ ರಿಸೆಪ್ಷನ್ನಲ್ಲಿ ಬಿಲ್ ಕಟ್ಟದವನು ಸಂಪತ್ನನ್ನು ಕರ್ಕೊಂಡು ಶರ್ವನ ಜೊತೆ ಅವರ ಹಾಸ್ಟೆಲ್ ರೂಮಿಗೆ ಬಂದ. ಶರ್ವ ಮೂವರಿಗೂ ಹೋಟೆಲ್ನಲ್ಲಿ ಊಟ ತಂದಿದ್ದ. ಎಲ್ಲರೂ ಅಲ್ಲೇ ಊಟ ಮಾಡಿದ ನಂತರ ದುಷ್ಯಂತ್ ಶರ್ವ ಮತ್ತು ಸಂಪತ್ ಇಬ್ಬರಿಗೂ ಬುದ್ಧಿ ಹೇಳ್ತಾ ಇದ್ರೆ ಕಾಲ್ ಬಂದಿದ್ದನ್ನು ಕಂಡ ಸಂಪತ್ ತಲೆ ಮೇಲೆ ಕೈ ಹೊತ್ಕೊಂಡ. ಡ್ಯಾಡ್, ಮೊಮ್ಮ ಕಾಲ್ ಮಾಡ್ತಿದ್ದಾರೆ ಅಂತ ಹೇಳ್ದ. ನಾನು ಮೈಸೂರಿಗೆ ಹೋಗ್ತೀನಿ ಅಂತ ಹೇಳಿ ಬಂದಿದ್ದು ಕಣೋ, ಈಗ ನೀನು ಈ ಅವಸ್ಥೆಯಲ್ಲಿದ್ದೀಯಾ ಅಂತ ತಿಳಿದ್ರೆ ಕಣ್ಣಲ್ಲಿ ಗಂಗಾ ಕಾವೇರಿ ಹರಿಯುತ್ತೆ ಅಷ್ಟೆ ಹೇಳ್ದ ದುಷ್ಯಂತ್. ಡ್ಯಾಡ್, ಈಗೇನು ಮಾಡೋದು ಅಂತ ಕೇಳ್ದ ಸಂಪತ್. ಅಷ್ಟರಲ್ಲಿ ಶರ್ವ ಒಂದು ಸ್ಕಾರ್ಫ್ ತಂದು ತಲೆಗೆ ಬ್ಯಾಂಡೇಜ್ ಕವರ್ ಆಗೋ ಹಾಗೆ ಸಂಪತ್ಗೆ ಸುತ್ತದ. ನಂತರ ವಿಡಿಯೋ ಕಾಲ್ ಅಟೆಂಡ್ ಮಾಡ್ದ. ಅತ್ತೆ, ಚೆನ್ನಾಗಿದ್ದೀರಾ ಅಂತ ಕೇಳ್ದ ತಾನೇ ಮುಂದಾಗಿ. ಹ್ಞೂ ಕಣೋ ಶರ್ವ, ನಾನು ಚೆನ್ನಾಗಿದ್ದೀನಿ, ನೀನು ಹೇಗಿದ್ದೀಯಾ, ಹೇಗೆ ನಡೀತಾ ಇದೆ ನಿನ್ನ ಸ್ಟಡೀಸ್ ಕೇಳಿದ್ಲು ಧೃತಿ. ಹಾಂ ಅತ್ತೆ, ಚೆನ್ನಾಗಿ ನಡೀತಾ ಇದೆ. ಸಂಪತ್ ತಲೆನೋವು ಅಂತ ಮಲಗಿದ, ಇರಿ ಹಾಗೆ ನೋಡಿ, ಅವನು ಎದ್ದಾಗ ಕಾಲ್ ಮಾಡೋಕೆ ಹೇಳ್ತೀನಿ ಅಂತ ಹೇಳಿದಾಗ ಅರ್ಥ ಮಾಡಿಕೊಂಡ ಸಂಪತ್ ಕಣ್ಣು ಮುಚ್ಕೊಂಡು ಮಲ್ಗೋ ಹಾಗೆ ನಾಟಕ ಮಾಡಿದ್ರೆ ದುಷ್ಯಂತ್ ವಾಶ್ರೂಮ್ಗೆ ಹೋದ. ತಲೆಗೆ ಯಾಕೋ ಸ್ಕಾರ್ಫ್ ಕಟ್ಕೊಂಡಿದ್ದಾನೆ ಕೇಳಿದ್ರು ಧೃತಿ. ಅತ್ತೆ, ತಲೆನೋವು ಜಾಸ್ತಿ ಅಂತ ಹೇಳ್ತಿದ್ದ, ಅದಕ್ಕೆ ಊಟ ಮಾಡಿಸಿ ಮಾತ್ರೆ ಕೊಟ್ಟು ಮಲಗಿಸಿದ್ದೀನಿ, ಅದಕ್ಕೆ ತಲೆಗೆ ಗಟ್ಟಿಯಾಗಿ ಸ್ವಲ್ಪ ಸ್ಕಾರ್ಫ್ನ ಕಟ್ಟಿದ್ದೀನಿ, ಎದ್ದಾಗ ಕಾಲ್ ಮಾಡೋಕ್ಕೆ ಹೇಳ್ತೀನಿ ಅಂತಂದ.
ಮಾವ ಎಲ್ಲ ಚೆನ್ನಾಗಿದ್ದಾರಾ ಅಂತ ಕೇಳ್ದ. ಹ್ಞೂ ಕಣೋ, ಅವರು ಮೈಸೂರಿಗೆ ಹೋಗಿದ್ದಾರೆ ಅಂತ ಹೇಳಿದ್ರು ಧೃತಿ. ಉಫ್ ಅಂತ ಎದೆ ಮೇಲೆ ಕೈ ಇಟ್ಕೊಂಡ ದುಷ್ಯಂತ್, ಬದುಕಿದೆ ಕಣ್ರೋ, ನಿಮ್ಮಿಂದ ನಾನು ಕೂಡ ಇದೆಲ್ಲ ಮಾಡೋ ಹಾಗಾಯಿತು ಅಂತ ಬೈದರು. ಶರ್ವ, ಸಂಪತ್ ಇಬ್ಬರು ಈಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ನಾನು ಇಲ್ಲೇ ಯಾವುದಾದ್ರೂ ರೂಮ್ನ ಬುಕ್ ಮಾಡಿಕೊಂಡು ಇರ್ತೀನಿ. ನಾಳೆ ಒಂದು ಸರ್ತಿ ಇವನನ್ನು ಆಸ್ಪತ್ರೆಯಲ್ಲಿ ತೋರಿಸಿ ನಂತರ ನಾನು ವಾಪಸ್ ಬೆಂಗಳೂರಿಗೆ ಹೋಗ್ತೀನಿ ಅಂತ ಹೇಳಿ ತನ್ನ ಮಗನ ತಲೆಯನ್ನು ಒಮ್ಮೆ ಸವರಿದೋನು ಶರ್ವನ ಮೈದಡವಿ ಹೋದ ದುಷ್ಯಂತ್. ಸಿರಿ ಕಾಲೇಜಲ್ಲಿ ತುಂಬ ಫೇಮಸ್ ಆಗಿದ್ಲು ಒಂದೇ ದಿನಕ್ಕೆ. ಟ್ರೆಡಿಷನಲ್ ಲುಕ್ನಿಂದ ಮಾಡ್ರನ್ ಲುಕ್ನಲ್ಲಿ ತುಂಬಾ ಮುದ್ದಾಗಿ ಕಂಡಿದ್ಲು ಕೂಡ. ಅವಳ ಈ ನಡೆ ಕೆಲವರು ಹುಡುಗರಿಗೆ ಹಾರ್ಟ್ ಬ್ರೇಕ್ ಮಾಡಿದ್ರೆ, ಸೃಜನ್ನ ಫ್ರೆಂಡ್ಸ್ ಅವಳ ಫೋಟೋ ತೆಗೆದು ಸೃಜನ್ಗೆ ಅದಾಗಲೇ ಕಳಿಸ್ಕೊಟ್ಟಿದ್ರು. ಅದನ್ನು ಕಂಡ ಸೃಜನ್ನ ಮುಖದಲ್ಲಿ ನಗು ಮೂಡಿ ಮರೆಯಾಗಿತ್ತು. ಇದನ್ನೇ ನಾನು ಕೂಡ ಎಕ್ಸ್ಪೆಕ್ಟ್ ಮಾಡಿದ್ದು ನಿನ್ನಿಂದ, ಆದರೆ ನೀನು ತುಂಬ ಲೇಟ್ ಮಾಡಿದೆ ಸಿರಿ. ನನಗೆ ಈಗ ನಿನ್ನ ಮೇಲೆ ಮೊದಲಿನ ಹಾಗೆ ಭಾವನೆಗಳೇ ಬರ್ತಾ ಇಲ್ಲ. ನಾನೇ ಎಲ್ಲದಕ್ಕೂ ಮುಂದೆ ಬರಬೇಕು, ನೀನು ಮಾತ್ರ ನನ್ನ ಭಾವನೆಗಳಿಗೆ ಬೆಲೆನೇ ಕೊಡಲಿಲ್ಲ ಅಂತ ಅಂದ್ಕೊಂಡ. ದಿನಗಳು ಕಳೆದು ಸಿರಿ ಎರಡನೇ ವರ್ಷದ PUCಯನ್ನು ಮುಗಿಸಿ ಕಾಲೇಜಿಗೆ ಮೊದಲು ಬಂದಿದ್ಲು. ಲಚ್ಚಿ ಕೂಡ ಕಾಲೇಜಿಗೆ ಎರಡನೆಯವಳಾಗಿ ಬಂದಿದ್ಲು. ಮನೆಯಲ್ಲಿ ಸಂಭ್ರಮದ ವಾತಾವರಣ ಮನೆ ಮಾಡಿತ್ತು. ಸಂಪತ್ ಕೂಡ 10ನೇ ತರಗತಿಯಲ್ಲಿ ಕರ್ನಾಟಕಕ್ಕೆ ಮೊದಲು ಬಂದಿದ್ದ. ಎರಡೂ ಮನೆಯಲ್ಲಿ ತುಂಬಾ ಖುಷಿಯಾಗಿದ್ರು. ಹಬ್ಬದ ಅಡುಗೆ ಮಾಡಿ ಎಲ್ಲರೂ ಒಟ್ಟಿಗೆ ಕೂತು ಊಟ ಮಾಡಿದ್ರು. ತನ್ನ ಮಗಳನ್ನ ಪಕ್ಕ ಕೂರಿಸ್ಕೊಂಡ ದುಷ್ಯಂತ್, ಮತ್ತೆ ಸಿರಿಮಾ ಮುಂದೆ ಏನು ಓದ್ಬೇಕಂದ್ಕೊಂಡಿದೀಯಾ ಅಂತ ಕೇಳಿದ್ರು. ಪಪ್ಪ, ನನಗೆ ಫ್ಯಾಷನ್ ಡಿಸೈನಿಂಗ್ನಲ್ಲಿ ಆಸಕ್ತಿ ಇದೆ, ಅದನ್ನೇ ಮಾಡ್ಲಾ ಅಂತ ಕೇಳಿದಾಗ, ಆಯಿತು ಕಂದ, ಅದನ್ನೇ ಮಾಡು ಅಂತ ಒಪ್ಕೊಂಡ್ರು. ಯಾವ ಕಾಲೇಜ್ ಅಂತ ಕೇಳಿದ್ರು. ಮೈಸೂರು ಅಂತ ಹೇಳಿದ್ಲು. ಸರಿ, ಹಾಗಾದರೆ ನಮ್ಮದೇ ಅಲ್ಲಿ ಒಂದು ಫ್ಲ್ಯಾಟ್ ಇದೆ, ನೀನು ಅಲ್ಲೇ ಉಳ್ಕೊಳ್ಳೋ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳ್ದೋರು ಲಚ್ಚಿ ಏನು ಮಾಡ್ತಾಳಂತೆ ಅಂತ ಕೇಳಿದ್ರು. ಅವಳಿಗೆ ಲಾಯರ್ ಆಗಬೇಕಂತೆ, ಸೊ ಲಾ ಕಾಲೇಜ್ನ ಜಾಯ್ನ್ ಆಗ್ತಾಳಂತೆ ಅಂತ ಹೇಳಿದ್ಲು. ಹಾಗಾದರೆ ಅವಳದು ಮೈಸೂರೇ ತಾನೇ ಅಂದಾಗ ಸಣ್ಣಗೆ ನಕ್ಕಳು ಸಿರಿ. ಅವರಿಬ್ಬರು ಯಾವತ್ತಿಗೂ ಒಂದೇ ಅಂತ ಪದೇ ಪದೇ ಸಾಬೀತು ಮಾಡ್ತಾಯಿದ್ರು. ಆಗ ಗುಣಶೀಲ ಅವರು ಸೌರಭ್ ಮತ್ತು ದುಷ್ಯಂತ್ ಇಬ್ಬರು ಸ್ಕೂಲ್ನಿಂದ ಒಟ್ಟಿಗೆ ಇದ್ದವರು. ಕೊನೆಗೆ ಮಾಸ್ಟರ್ಸ್ ಮಾಡೋಕೆ ಮಾತ್ರನೇ ಬೇರೆ ಬೇರೆ ಆಗಿದ್ದು. ಮತ್ತೆ ಅದೇ ಫ್ರೆಂಡ್ಶಿಪ್ ಕಂಟಿನ್ಯೂ ಆಗಿತ್ತು. ನೀನು ಅವನದೇ ರಕ್ತ ಅಲ್ವಾ, ಅದಕ್ಕೆ ಅವನ ಮಗಳೇ ನಿಂಗೂ ಸರಿ ಅಂತ ನಕ್ಕರು. ಸಿರಿ ಮತ್ತು ಲಕ್ಷ್ಮಿ ಇಬ್ಬರಿಗೂ ಉಳಿಯುವ ವ್ಯವಸ್ಥೆ ಜೊತೆಗೆ ಅಡುಗೆಯವರನ್ನ ಕೂಡ ಅರೇಂಜ್ ಮಾಡಿದ್ರು ದುಷ್ಯಂತ್. ಒಟ್ನಲ್ಲಿ ತನ್ನ ಮನೆಯ ರಾಜಕುಮಾರಿಗೆ ಯಾವ ತೊಂದರೆನೂ ಆಗಬಾರ್ದು ಅಂತ ಮುತುವರ್ಜಿ ವಹಿಸಿದ್ರು. ಸಂಪತ್ನ ಓದಿನ ಬಗ್ಗೆ ಕೇಳಿದಾಗ ಅವನು ಮಂಗಳೂರಿನ ಕಾಲೇಜಿನಲ್ಲೇ ಕಾಮರ್ಸ್ ಓದೋದಾಗಿ ಹೇಳ್ದ.
ಶರ್ವ ಕೂಡ ಸೆಕೆಂಡ್ PUC ಮುಗಿಸಿ ಮುಂದಿನ ಓದಿಗೆ ಮಂಗಳೂರಿನಲ್ಲೇ ಓದೋದಾಗಿ ಹೇಳ್ದ. ಆದರೆ ಹರ್ಷ ಅದಕ್ಕೆ ಒಪ್ಪದೆ ಅವರ ತಮ್ಮ ಇರೋ ದೇಶಕ್ಕೆ ಡಿಗ್ರಿ ಮತ್ತು ಮಾಸ್ಟರ್ಸ್ ಮಾಡೋಕೆ ಹೋಗಲೇಬೇಕು ಅಂತ ಹೇಳಿದಾಗ ವಿಧಿ ಇಲ್ಲದೆ ಚಿಕ್ಕಪ್ಪನ ಮನೆಗೆ ಹೋಗೋಕೆ ಒಪ್ಕೊಂಡ ಶರ್ವ. ಸಂಪತ್ಗೆ ಕಾಲ್ ಮಾಡಿ ವಿಷಯ ತಿಳಿಸಿದಾಗ ಹರ್ಷನನ್ನ ಕನ್ವಿನ್ಸ್ ಮಾಡೋಕೆ ಸೋತವನು ಶರ್ವನನ್ನ 6 ವರ್ಷ ಬಿಟ್ಟಿರುವ ಗಟ್ಟಿ ಮನಸ್ಸು ಮಾಡ್ದ. ಯಾಕಂದರೆ ಅವರಿಬ್ಬರು ಕ್ರಿಮಿನಲ್ ಪಾರ್ಟ್ನರ್ಸ್. ಸಿರಿ ಮತ್ತು ಲಕ್ಷ್ಮಿ ಇಬ್ಬರು ಮೈಸೂರಿಗೆ ಹೋದರೆ ಅವರ ಜೊತೆ ಸ್ವಲ್ಪ ದಿನದ ಮಟ್ಟಿಗೆ ಇದ್ದು ಬರೋಕೆ ಅಂತ ಚಂದ್ರಪಾಲ್ ದಂಪತಿಗಳ ಜೊತೆಗೆ ಅಡುಗೆಯ ಹೆಂಗಸು ಕೂಡ ಹೋದರು. ಇನ್ನು ಸಂಪತ್ ಮಂಗಳೂರಿನ ಕಾಲೇಜ್ಗೆ ಬಂದಿದ್ದ. ಆದರೆ ಶರ್ವ ಇಲ್ಲದೆ ಅವನಿಗೆ ಬೇಸರ ಆದರೂ ಕೂಡ ತಾನು ಓದಿ ಮುಂದೆ ಬರಬೇಕು ಅಂತ ಮನಸ್ಸಲ್ಲಿ ಇದ್ದಿದ್ರಿಂದ ಓದಿನ ಕಡೆ ಗಮನ ಕೊಟ್ಟಿದ್ದ. ಸೃಜನ್ ಇನ್ನೂ ಒಂದು ವರ್ಷದ ನಂತರ ಭಾರತಕ್ಕೆ ಬರೋನಿದ್ದ. ಅವನ ಬರುವಿಕೆಗಾಗಿ ವೈಭವ್ ದೇಶಪಾಂಡೆ ಕಾಯ್ತಾ ಇದ್ರು. ಕಂಪನಿಯ ಎಲ್ಲ ಜವಾಬ್ದಾರಿಯನ್ನ ತನ್ನ ಮಗನಿಗೆ ವಹಿಸಿ ಎಲ್ಲದರಿಂದ ಮುಕ್ತನಾಗಿ ಹೆಂಡತಿ ಜೊತೆ ಸಮಯ ಕಳೆಯುವ ಮನಸ್ಸು ಅವರಿಗೆ. ಸಿರಿ ಮತ್ತು ಲಕ್ಷ್ಮಿ ಇಬ್ಬರ ಕಾಲೇಜ್ ಬೇರೆ ಬೇರೆ ಆಗಿದ್ರೂ ಕೂಡ ಇಬ್ಬರು ಮನೆಯಲ್ಲಿ ಅಂದಿನ ದಿನಚರಿಯ ಬಗ್ಗೆ ಹೆಚ್ಚು ಮಾತಾಡ್ತಾ ಇದ್ರು. ಒಟ್ನಲ್ಲಿ ಎಲ್ಲರ ಜೀವನವೂ ಹಳಿಯಲ್ಲೇ ಹೋಗ್ತಾ ಇತ್ತು. ಸಿರಿಗೆ ಮೊದಲಿಗೆ ಮಷಿನ್ ತುಳಿಯೋದನ್ನು ಕಲಿಸ್ತಾ ಇದ್ರು. ನಂತರ ಸ್ಕೆಚ್ ಮಾಡೋದು, ಹೀಗೆ ಒಂದೊಂದಾಗಿ ಕಲಿಸ್ತಾ ಇದ್ರು. ಮನೆಯಲ್ಲಿಯೂ ವರ್ಕ್ ಕೊಡ್ತಾ ಇದ್ದಿದ್ರಿಂದ ಮಿಷಿನ್ ಇಲ್ಲ ಅಂತ ದುಷ್ಯಂತ್ ಮಷಿನ್ ಅನ್ನ ಒಂದು ಗಂಟೆಗೆ ಕಳಿಸ್ಕೊಟ್ಟಿದ್ದ. ಸದ್ದಿಲ್ಲದೆ ದಿನಗಳು ಕಳೆದು ಸೃಜನ್ ಭಾರತಕ್ಕೆ ಬರುವ ದಿನ ಅದಾಗಿತ್ತು. ವೈಭವ್ ಮತ್ತು ಸನ್ನಿಧಿ ಅವನನ್ನ ಕರ್ಕೊಂಡು ಬರೋದಕ್ಕೆ ಏರ್ಪೋರ್ಟ್ಗೆ ಬಂದಿದ್ರು. ದೀಕ್ಷಾ ಒಂದು ವಾರದ ನಂತರ ಬರೋಳಿದ್ಲು. ಹಾಗಾಗಿ ಈಗ ಸೃಜನ್ ಒಬ್ಬನೇ ಬಂದಿದ್ದ. ಅಷ್ಟೂ ವರ್ಷಗಳಲ್ಲಿ ಸೃಜನ್ ಬಳಿ ಒಳ್ಳೆಯ ಗೆಳೆತನ ಸಂಪಾದಿಸಿಕೊಂಡಿದ್ಲು ದೀಕ್ಷಾ. ಮುಂದೆ ಅದೇ ಗೆಳೆತನ ಅವನ ಜೀವನಕ್ಕೆ ಮುಳ್ಳಾಗೋದ್ರಲ್ಲಿತ್ತು. ಏರ್ಪೋರ್ಟ್ನಲ್ಲಿ ತನ್ನ ಅಪ್ಪ ಅಮ್ಮನನ್ನ ನೋಡಿದ ಸೃಜನ್ ಮೊದಲು ಅವರ ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿದವನು ಇಬ್ಬರನ್ನು ಗಟ್ಟಿಯಾಗಿ ತಪ್ಕೊಂಡ. ಅವನ ಮನಸ್ಸು ಅಲ್ಲಿ ತನ್ನ ತಂದೆ ತಾಯಿಯ ಜೊತೆಗೆ ಸಿರಿಯನ್ನು ಕೂಡ ನಿರೀಕ್ಷಿಸಿತ್ತು. ಮತ್ತೊಮ್ಮೆ ಅವನಿಗೆ ಆಗಿದ್ದು ನೋವೇ. ಆದರೆ ಅವಳಿಗೆ ಮೈಸೂರಲ್ಲಿ ಅಂದು ತನ್ನ ಫ್ಯಾಷನ್ ಡಿಸೈನ್ ಕಾಲೇಜಲ್ಲಿ ಕೊನೆಯ ದಿನದ ಪರೀಕ್ಷೆ ಬರೀತಾ ಇದ್ದಾಳೆ ಅಂತ ಹೇಗೆ ತಾನೇ ತಿಳಿಬೇಕು? ಮೊದಲೆಲ್ಲ ವಾಟ್ಸಪ್ ಸ್ಟೇಟಸ್ ಹಾಕದ ಸಿರಿ ಫ್ಯಾಷನ್ ಡಿಸೈನಿಂಗ್ ಕ್ಲಾಸಿಗೆ ಸೇರಿದ ನಂತರ ಅವಳು ಮಾಡಿರೋ ಡಿಸೈನ್ ಬಟ್ಟೆಗಳನ್ನು, ಸ್ಕೆಚ್ಗಳನ್ನು ಸ್ಟೇಟಸ್ಗೆ ಹಾಕ್ತಿದ್ಲು. ಮತ್ತೆ ಅವಳು ಹೊಲಿದ ಬಟ್ಟೆಗಳನ್ನು ಹಾಕಿ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದಿದ್ದು ಲಕ್ಷ್ಮಿ ಜೊತೆಗೆ.
ಸೃಜನ್ನ ಮೈದಡವಿದ ಸನ್ನಿಧಿ, ಹೇಗಿದ್ದೀಯಾ ಮಗ್ನೆ, ನೋಡಿ 3 ವರ್ಷ ಆಯ್ತಲ್ಲೋ ಅಂತ ಕಣ್ಣೀರಾದರು. ಅವರ ಕಣ್ಣೀರನ್ನು ಒರೆಸಿದ ಸೃಜನ್, ಮಾಮ್ ಅಳೋದ್ಯಾಕೆ, 3 ವರ್ಷ ಮುಗೀತಲ್ಲ, ಇನ್ಮುಂದೆ ನಾನು ಕೂಡ ನಿಮ್ಮಿಬ್ಬರ ಜೊತೆಯಲ್ಲೇ ಇರ್ತೀನಿ ಅಂತ ಕೆನ್ನೆಯನ್ನ ಗಿಂಡಿ ಹಗ್ ಮಾಡ್ದ. ಅವನ ಬೆನ್ನಿಗೆ ಏಟನ್ನ ಕೊಟ್ಟ ವೈಭವ್, ನನ್ನ ಹೆಂಡತಿ ಕಣೋ ಅವಳು, ಹಾಗೆಲ್ಲ ಹಗ್ ಮಾಡೋ ಹಾಗಿಲ್ಲ ಅಂದಾಗ, ಮಾಮ್ ಇದೊಂದು ಹೊಟ್ಟೆ ಕಿಚ್ಚಿನ ಮೊಟ್ಟೆ ಕೋಳಿ, ಎಲ್ಲಿಂದ ಗಂಟು ಬಿದ್ದಿದ್ದು ಇವ್ರು ನಿಂಗೆ ಅಂತ ರೇಗಿಸ್ದ. ಸನ್ನಿಧಿ ನಕ್ಕಳು. ಮೂವರು ಖುಷಿಯಾಗಿ ಮನೆ ಕಡೆ ನಡೆದ್ರು. ಮನೆಗೆ ಬಂದಾಗ ಕೆಲಸದವರ ಸಹಾಯದಿಂದ ಮನೆಯ ಮುದ್ದಿನ ರಾಜಕುಮಾರನಿಗೆ ಕೆಂಪಾರತಿ ಮಾಡಿ ದೃಷ್ಟಿ ತೆಗೆದು ಮನೆಯ ಒಳಗಡೆ ಕರ್ಕೊಂಡ್ರು. ಸುಜಿ, ಹೋಗಿ ಫ್ರೆಶ್ ಅಪ್ ಆಗಿ ಬಾ, ಎಲ್ಲರೂ ಒಟ್ಟಿಗೆ ತಿಂಡಿ ಮಾಡೋಣ ಅಂದಾಗ, ಮಾಮ್ ನಿಮಗೆ BP ಇದೆ, ಡ್ಯಾಡ್ ನಿಮಗೆ ಶುಗರ್ ಇದೆ, ಈಗ ಹೆಲ್ತ್ ಬಗ್ಗೆ ನೆಗ್ಲೆಕ್ಟ್ ಮಾಡೋದು ಅಂತ ಗದರ್ದ. ಅಯ್ಯೋ ಮಗರಾಯ, ನಾವು ಬೆಳಗ್ಗೆನೆ 2 ಇಡ್ಲಿ ತಿಂದು ಮಾತ್ರೆ ನುಂಗಿನೇ ಬಂದಿದ್ದು, ಈಗ ನಿನ್ನ ಜೊತೆ ಇನ್ನೊಂದು ರೌಂಡ್ ಅಂದಾಗ ಮಾತಾಡದೆ ತನ್ನ ರೂಮಿಗೆ ಹೋದ ಸೃಜನ್. ವಾಶ್ರೂಮ್ ಹೊಕ್ಕವನು ಬಿಸಿ ನೀರಿಗೆ ಮೈಯೊಡ್ಡಿ, ನೀನಿವತ್ತು ನನ್ನನ್ನು ನೋಡೋಕೆ ಏರ್ಪೋರ್ಟಿಗೆ ಓಡ್ ಬರ್ತೀಯಾ ಅಂತ ನಾನು ತಿಳ್ಕೊಂಡಿದ್ದೆ ಸಿರಿ, ಆದರೆ ನೀನು ಬರಲೇ ಇಲ್ಲ. ಆದರೂ ನನ್ನ ಮನಸ್ಸಿಗೆ ಸಮಾಧಾನ ಮಾಡಿಕೊಂಡು ನೀನು ನನಗೆ ಸರ್ಪ್ರೈಸ್ ಕೊಡೋಕೆ ಆದರೂ ಮನೆಯಲ್ಲಿರ್ತೀಯ ಅಂತ ನಿರೀಕ್ಷೆ ಮಾಡಿದ್ದೆ, ಆದರೆ ನೀನು ಅದನ್ನು ಹುಸಿ ಮಾಡಿದೆ ಸಿರಿ. ಇದಕ್ಕೆಲ್ಲ ಸರಿಯಾಗಿ ನೀನು ಬೆಲೆ ತೆರಲೇಬೇಕು ಕಣೆ, ನೋಡು ಏನು ಮಾಡ್ತೀನಿ ಅಂತ. ನನ್ನ ಪ್ರೀತಿ ನಿನಗೆ ಅರ್ಥ ಆಗೋ ಹಾಗೆ ಮಾಡಿ ನನ್ನ ಪ್ರೀತಿಯನ್ನು ನೀನು ಬೇಡಬೇಕು, ಹಾಗೆ ಮಾಡಲಿಲ್ಲ ಅಂದರೆ ನಾನು ಸೃಜನ್ ದೇಶಪಾಂಡೆನೇ ಅಲ್ಲ ಅಂತ ಸ್ನಾನ ಮುಗಿಸ್ತೋನು ಕೈಗೆ ಸಿಕ್ಕ ಬಟ್ಟೆಯನ್ನು ಹಾಕ್ಕೊಂಡು ತಿಂಡಿಗೆ ಬಂದು ಕೂತ್ಕೊಂಡ. ಎಲ್ಲರ ಜೀವನವು ಹಳಿಯಲ್ಲೇ ಸಾಗ್ತಾ ಇತ್ತು. ಯಾರ ಜೀವನಕ್ಕೆ ಯಾರ ಆಗಮನವಾಗಿ ಯಾರ ಜೀವನದ ಹಳಿ ತಪ್ಪುವುದೋ ಕಾದು ನೋಡಬೇಕಾಗಿದೆ. ಕಥೆ ಮುಂದುವರಿಯುತ್ತೆ ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ನಿರೀಕ್ಷಿಸಿ ಪ್ರೀತಿಯೋ ದ್ವೇಷವೋ, ನೀ ನನ್ನವಳು.